ಅಜಂತ ಎಲ್ಲೋರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಈ ಹಾಡು ಯಾಕೆ ಹಾಡ್ಲಿಕತ್ತೀನಿ ಅಂತ ಅನ್ಕೊಂಡ್ರೇನು? ಹೌದು, ಇವತ್ತು ನಾನು ನಿಮಗೆ ತೋರಿಸ್ಲಿಕತ್ತಿದ್ದು ನಮ್ಮ ಹೆಮ್ಮೆಯ ಬಾದಾಮಿ. ಏನಿಲ್ರಿ ನಮ್ಮ ಕರ್ನಾಟಕದೊಳಗ, ನೀವು ಹುಡುಕ್ತಾ ಹೊರಟ್ರಿ ಅಂತಂತಂದ್ರೆ ಇಂಥದ್ದು ಸಿಗುದಿಲ್ಲ ಅಂತಿಲ್ಲ. ಪುನೀತ್ ರಾಜ್ಕುಮಾರ್ ಅವರು ಗಂಧದ ಗುಡಿ ಚಿತ್ರದೊಳಗ ಅದನ್ನೆಲ್ಲನೂ ತೋರಿಸ್ಬಿಟ್ರು ನಮಗೆ. ಕನ್ನಡಿಗರಾಗಿ ಇದ್ದುಕೊಂಡು ನಮ್ಮ ಕರ್ನಾಟಕದೊಳಗ ಏನೇನ್ ಇದೆ, ನಿಮಗೆ ಇಂಥದ್ದು ಪ್ರಕೃತಿಯ ಸೌಂದರ್ಯ ಇಲ್ಲ ಅಂತಿಲ್ಲ. ಎಲ್ಲ ಥರದ ಜೀವ ಜಲ ರಾಶಿಗಳಿಂದ ಹಿಡಿದುಕೊಂಡು ಎಲ್ಲವೂ ನಮಗೆ ಕಾಣೋದು ಎಲ್ಲೆ ಅಂತಂದ್ರೆ ನಮ್ಮ ಹೆಮ್ಮೆಯ ಕರುನಾಡಿನೊಳಗ. ಇವತ್ತಿನ ದಿವಸ ನಾವೆಲ್ಲರೂ ಬಂದಿದ್ದೆಲ್ಲೇ ಅಂತಂದ್ರೆ ಇಂತಹ ಒಂದು ಹೆಮ್ಮೆಯ ಒಂದು ಕಲ್ಪನಾತೀತವಾದಂತಹ ಕಲ್ಲುಗಳ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ದೇವಸ್ಥಾನ, ಆ ಹಾದಿ, ಅಲ್ಲಿ ಹೋಗ್ಲಿಕ್ಕಿರ್ತಕ್ಕಂತಹ ಅದ್ಭುತವಾದಂತಹ ಮಾರ್ಗಗಳು, ಅಲ್ಲೇ ಒಂದೇ ಕಡೆಗೆ ಮಸ್ಜಿದ್ದು ಅದ, ದೇಗುಲನೂ ಅದ, ಜೈನರೂ ಇದ್ದಾರೆ, ಬೌದ್ಧರೂ ಇದ್ದಾರೆ. ಇದೆಲ್ಲವೂ ಕೂಡ ಪ್ರಸಿದ್ಧಿ ಪಡೆದಂತಹ ಕ್ಷೇತ್ರಗಳು. ಅದು ನಮ್ಮ ಬಾದಾಮಿಯ ಗುಹೆಯ ಒಳಗಡೆ ಇರತಕ್ಕಂತಹ ಮಂದಿರದ ಅವಶೇಷಗಳು. ಹೀಗೆ ನೀವು ಈ ಕಲ್ಲುಗಳನ್ನು ನೋಡ್ಬಿಟ್ರೆ ಅಂತಂತಂದ್ರೆ ಮೂಕ ವಿಸ್ಮಿತರಾಗ್ಬಿಡ್ತೀರಿ. ಯಾಕಂತಂದ್ರೆ ದಾಸರು ಹೇಳ್ತಾರೆ, ಕಲ್ಲಿನಿಂದಲೇ ಸರ್ವ ಫಲವಾಗುವುದು, ಕಲ್ಲು ಭಜಿಸಿದರೆ ಕೈವಲ್ಯ ತೋರುವುದು, ಕಲ್ಲಿನಿಂದಲೇ ಸರ್ವ ಫಲವಾಗುವುದು. ಕಲ್ಲಿನಿಂದಲೇನೆ ಎಲ್ಲ ಫಲ ಆಗ್ತದೆ ಅಂತ. ಶಾಲಿಗ್ರಾಮ ರೂಪಿಯಾಗಿ ಶಿಲೆಯನ್ನ ನಾವು ನೋಡಿದಾಗ ಅದು ಕಲ್ಲೇ. ನಮ್ಮ ಮನೆಯನ್ನ ಕಟ್ಟಲಿಕ್ಕೆ ನಾವು ಕಲ್ಲನ್ನೇ ಉಪಯೋಗ ಮಾಡ್ತೇವೆ. ಏನಾದರೂ ದಾಟಬೇಕು ಅಂತಂತಂದ್ರೆ ಕಲ್ಲನ್ನ ಮಧ್ಯದಲ್ಲಿಟ್ಟುಕೊಂಡು ಆಧಾರವಾಗಿಟ್ಟುಕೊಂಡು ನಾವು ದಾಟ್ತೇವೆ. ಹೀಗೆ ಈ ಕಲ್ಲುಗಳ ಅದ್ಭುತವಾದಂತಹ ರಚನೆಯನ್ನು ನೋಡಿ ಆ ರಚನೆಗೆ ಮನಸೋತವರೇ ಇಲ್ಲ. ಬಹುಶಃ ಕೋಟ್ಯಾವಧಿ ಜನ ಬಂದು ನೋಡಿ ಹೋದರೂ ಕೂಡ ಇವತ್ತಿಗೂ ಕರುನಾಡಿನ ಹೆಮ್ಮೆಯನ್ನ ಈ ಬಾದಾಮಿಯ ಗುಹೆಗಳು ಸಾರ್ತಿವೆ. ಸಣ್ಣವರಿದ್ದಾಗ ನಿಮಗೆಲ್ಲರಿಗೂ ಕೂಡ ಇಲ್ಲೇ ಯಾತ್ರೆಗೆ ಬಂದಂತಹ ನೆನಪಿರ್ತದೆ.
ಹಂಗಿರ್ತಿರ್ಬೇಕಾದ್ರೆ ನಿಮಗೆ ಅನ್ಸಿದ್ದು ಏನು ಅಂತಂತಂದ್ರೆ, ಅವಾಗ ನೀವು ಸಣ್ಣವರಿದ್ರಿ, ಬಂದ್ರಿ, ಯಾತ್ರಾ ಮಾಡಿದ್ರಿ, ಹೋಗಿದ್ರಿ. ಆದ್ರೆ ಒಂದೊಂದು ವಯಸ್ಸಿಗೂ ಕೂಡ ಒಂದೊಂದು ರೀತಿಯಾಗಿ ಈ ಕಲ್ಲುಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲಿ ಬಂದು ಅನುಭವಿಸ್ಬೇಕ್ರಿ ಆ ಸೌಂದರ್ಯವನ್ನ. ಅಲ್ಲಿರುವಂತಹ ಕಲ್ಲುಗಳನ್ನು ನೋಡ್ಬಿಟ್ರೆ ಆಶ್ಚರ್ಯಜನಕವಾಗಿ ನಾವು ನೋಡಬೇಕು. ಅಲ್ಲಿ ಬಾಗಿಲುಗಳು, ದ್ವಾರಗಳು, ಅದಕ್ಕೆ ಕಿಟಕಿಗಳು, ಒಳಗಡೆಗೆ ದೇವಸ್ಥಾನದ ಆಕೃತಿ, ಮೂರ್ತಿಗಳು, ಕೆತ್ತನೆ, ಒಂದು ಹಾದಿ ಅಲ್ಲೇ ಪದಲ್ಲೇನೆ ನಮ್ಮನ್ನು ಕರ್ಕೊಂಡು ಹೊಂಟಿತ್ತು. ಆ ಹಾದಿ ಎಲ್ಲಿ ಹೋಗ್ತದ ಅಂತ ಹೇಳಿ ವಿಚಾರ ಮಾಡ್ಕೊಂಡು ಮಾಡ್ಕೊಂಡು ಆ ಹಾದಿ ಒಳಗೆ ನಡೀತಾ ನಡೀತಾ ಹೋದೆ. ಸುತ್ತಲೂ ಇರ್ತಕ್ಕಂತಹ ಆ ಕಲ್ಲುಗಳನ್ನು ನೋಡ್ತಾ, ಆ ಸೌಂದರ್ಯವನ್ನ ಆಸ್ವಾದಿಸ್ತಾ, ಈ ಕಲ್ಲಿನ ಹಾದಿ ಎಷ್ಟೋ ಚಲನಚಿತ್ರದೊಳಗ ಬಂದ್ಬಿಟ್ಟದ. ಹೀಗೆ ಈ ಒಂದು ಹಾದಿ ನನ್ನ ಕರ್ಕೊಂಡು ಹೋಗಿದ್ದು ಬಾದಾಮಿಯ ಪಕ್ಕದಲ್ಲೇ ಇರತಕ್ಕಂತಹ, ಆ ಗುಹೆಗಳ ಪಕ್ಕದಲ್ಲೇ ಇರತಕ್ಕಂತಹ ಅಗಸ್ತ್ಯ ತೀರ್ಥಕ್ಕೆ. ಅಗಸ್ತ್ಯ ತೀರ್ಥದ ಆಶ್ಚರ್ಯ ಏನು ಅಂತಂತಂದ್ರೆ ಅದು ಎಂದಿಗೂ ಕೂಡ ಬತ್ತಿಲ್ಲಂತ. ಹೀಗೆ ಎಷ್ಟೆಲ್ಲ ಆಶ್ಚರ್ಯಗಳನ್ನ ಈ ಬಾದಾಮಿಯ ಗುಹೆಗಳು ತಮ್ಮಲ್ಲಿ ತುಂಬಿಕೊಂಡಿವೆ, ಎಷ್ಟೆಲ್ಲ ದೇವಸ್ಥಾನಗಳು, ಆ ದೇವಸ್ಥಾನಗಳ ಕೆತ್ತನೆಗಳು. ಒಂದೇ ದಿವಸದೊಳಗಂತರೂ ಬಾದಾಮಿ ನೋಡ್ಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಇರ್ರಿ ಒಂದೆರಡು ದಿವಸ ಬಾದಾಮಿಯೊಳಗ. ಅಲ್ಲೇ ಬನಶಂಕರಿ ತಾಯಿನೂ ಇದ್ದಾಳೆ, ಅವಳನ್ನು ನೋಡಿ ದರ್ಶನ ಮಾಡಿಕೊಂಡು ಆರಾಧಿಸಿ ಭಜಿಸಿ ಈ ಅಗಸ್ತ್ಯ ತೀರ್ಥದಲ್ಲಿ ಸ್ನಾನವನ್ನ ಮಾಡಿ ಎರಡು ಕ್ಷಣಗಳ ಕಾಲ ಅಲ್ಲಿ ಸಮಯವನ್ನು ಕಳೆದು ಜೀವನ ಏನು ಅಂತನ್ನುವುದನ್ನು ವಿಚಾರ ಮಾಡಿ ಈ ಪ್ರಕೃತಿ ಸೌಂದರ್ಯದೊಳಗ ನಿಮ್ಮನ್ನ ನೀವು ಭಾಗವಾಗಿಸಿ ಎಲ್ಲ ರೀತಿಯಾದಂತಹ ಕೊಡ್ತಗೊಳ್ಳೋದು ಮತ್ತೊಂದು ಮುಗಿದೊಂದು ಎಲ್ಲ ಸಮಸ್ಯೆಗಳು ಎಲ್ಲರ ಜೀವನದೊಳಗೂ ಇದ್ದಿದ್ದೆ. ಆದರೆ ಪ್ರಕೃತಿಯನ್ನು ನೋಡಿ ಸಂತೋಷ ಪಟ್ಟಾಗ ಅದರ ಮಹತ್ವ ನಮಗೆ ಗೊತ್ತಾಗ್ತದೆ. ಅಲ್ಲಿ ಹರಿಯುವಂತಹ ನೀರು, ಇರುವಂತಹ ಸ್ಥಳ, ಬೀಸುವಂತಹ ಗಾಳಿ, ಅಲ್ಲಿ ಆ ವಾತಾವರಣ, ಆ ಕಲ್ಲುಗಳು ನಮಗೆ ಏನೋ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿರ್ತವೆ. ಗತ ವೈಭವ, ಇದೆಲ್ಲವನ್ನು ನೆನೆಸ್ಕೊಂಡ್ರೆ ನಮಗೆ ಆಶ್ಚರ್ಯ ಆಗೋದು ಅಂತ ಒಂದು ನಿಶ್ಚಿತ. ಒಂದು ದಡದಿಂದ ನಿಂತು ಇನ್ನೊಂದು ದಡವನ್ನು ನೋಡಿದಾಗ ಆ ದಡ ಬಹಳ ಸುಂದರ ಪ್ರತಿಯೊಬ್ಬರಿಗೂ ಅನಿಸ್ತದೆ. ಆದರೆ ಆ ದಡಕ್ಕೆ ಹೋಗ್ಬೇಕು ಅಂತಂತಂದ್ರೆ ಬಹಳ ಕಷ್ಟಪಡಬೇಕಾಗ್ತದೆ. ಆಗ ಅಲ್ಲಿ ಹೋಗಿ ನಿಂತಾಗ ಈ ದಡ ಚಂದ ಕಾಣ್ತದೆ. ತಪ್ಪದೆ ನಮ್ಮ ಕರ್ನಾಟಕದ ಹೆಮ್ಮೆಯನ್ನು ನೋಡಿ.